ಸಂತ ಜನಾಬಾಯಿ ಆ ಪಾಂಡುರಂಗ ಪರಮಾತ್ಮನ ಸಂಗಾಟ ಜಗಳಕ್ಕ ನಿಂತಳು. ನಾವು ನೀವು ಅಣ್ಣತಮ್ಮರ ಸಂಗಾಟ, ನೆರೆಹೊರೆಯವರ ಸಂಗಾಟ ಜಗಳ ಮಾಡಿದೆವು, ಜೇಲಕ್ಕ ಹೋದೆವು. ಜನಾಬಾಯಿ ಭಗವಂತನ ಸಂಗಾಟ ಜಗಳ ಹಿಡಿದಳು, ಭಗವಂತನ ಕೂಡಿಕೊಂಡಳು. ಜನಾಬಾಯಿ ಪಂಡರಪುರದಾಗ ಪಾಂಡುರಂಗನ ಅಂಗಳದಾಗ ನಿಂತು ಸೊಂಟಕ ಸೆರಗ ಸುತ್ತಿ ಆ ಪಾಂಡುರಂಗ ಪರಮಾತ್ಮಗ ಬೈತಾಳು. ಅರೆ ಅರೆ ವಿಟ್ಯಾ, ಮೂಳ ಮಾಯೇच्या कारट्या, तुझी रांड रंडकी झाली, जन्म सावित्री चुडाल्याळी. तुझे गेले मडे, तुला पाहुनी काळ रडे, उभी राहुनी अंगणी, शिव्या देतसे दासी जनी. ಆ ಪರಮಾತ್ಮನ ಅಂಗಳದಾಗ ನಿಂತು ಸೊಂಟಕ ಸೆರಗ ಸುತ್ತಿ ಹೇಳ್ತಾಳು, ನಿನ್ನ ನಂಬಿದವರಿಗೆ ಯಾರಿಗೆ ಸುಖದಾಗ ಇಟ್ಟಿದಿ ಹೇಳು ಪರಮಾತ್ಮ. ಇದು ಎಂತಹ ನಿನ್ನ ನ್ಯಾಯ? ಪುಣ್ಯವಂತರನ್ನ ಪಾತಾಳಕ್ಕ ಓದಿದಿ, ದರಿದ್ರಿಗಳನ್ನ ಭಾಗ್ಯವಂತರನ್ನಾಗಿ ಮಾಡಿದಿ. ತುಡುಗರಿಗೆ ಬಹುಮಾನ ಕೊಟ್ಟಿದಿ, ಕೀರ್ತಿವಂತರನ್ನ ಅಪಮಾನ ಮಾಡಿದಿ. ಜನಾಬಾಯಿ ಮಾತಾಡುವ ರೀತಿ ನೋಡಬೇಕು. ವೈರಿಗಳಿಗೆ ಕಪಟಿಗಳಿಗೆ ಶ್ರೀ ಸಂಪತ್ತು ಕೊಟ್ಟಿದೆ, ನಿನ್ನ ಸೇವಕರಿಗೆ ನಿನ್ನ ಭಕ್ತರಿಗೆ ದರಿದ್ರಿ ಬಿಕಾರಿ ಹಂಗ ಇಟ್ಟಿದಿ. ಪತಿವ್ರತ ಇದ್ದವರಿಗೆ ವರಿಗೆ ಹಚ್ಚಿ ನೋಡಿದಿ, ವೇಷಗಳಿಗೆ ಸತ್ಯ ಲೋಕಕ್ಕ ಓದಿದಿ. ಸತ್ಯವಂತರ ಕೀರ್ತಿವಂತರ ಮಕ್ಕಳನ್ನ ಕೊಂದಿದಿ, ಅಧರ್ಮಿ ಅಸತ್ಯ ಇದ್ದವರ ಮಕ್ಕಳನ್ನ ರಾಜ್ಯ ಗದ್ದಿಗೆಗೆ ಕುಣಿಸಿದಿ. ಇದು ಎಂತಹ ನಿನ್ನ ನ್ಯಾಯ? ಜನಾಬಾಯಿ ಒಂದು ಅಭಂಗದ ಮೂಲಕ ಪರಮಾತ್ಮಗ ಕೇಳತಾಳು. धुंद झाला तुझा दरबार, धुंद झाला तुझा दरबार. पुण्यवंत पाताळ लोकी नेला, दरिद्री तो भाग्यवान केला. चोरट्याचा बहुमान वाढविला, कीर्तिवानाचा अपमान केला. वैरियासी दिदली मोक्षसिद्धी, कपटियासी दिदली महानिधी. सेवकाच्या ढुंगा न मिळे चिंदी, चाळकासी त्रैलोक्य भावे वंदी. पतिव्रता ते व्रता गुंतविली, वेशा गणिका ती सत्य लोका नेली. कळीस कुळा लावियली, यादव वृंदा ही गोष्ट बरी नाही केली. सत्यवानाचा बहु केला छळ, कीर्तिवानाचे मारियले बाळ, सखा म्हणविसी नासे तुझे भळ. झनी म्हणे मी जाणे तुझे केळ, झनी म्हणे मी जाणे तुझे केळ. ಜನಾಬಾಯಿಗೆ ಈ ರೀತಿ ಸಿಟ್ಟ ಯಾಕ ಬತ್ತು ಅಂದರ, ಜನಾಬಾಯಿ ಮೇಲೆ ತುಡುಗಿನ ಅಪರಾಧ ಬಂದಿತು. ಜನಾಬಾಯಿ ಆ ಪಾಂಡುರಂಗನ ಅನನ್ಯ ಭಕ್ತಳಿದ್ದಳು. ಪ್ರತಿಯೊಂದು ಕೆಲಸ ಮಾಡುವಾಗ ಅಭಂಗ ಹಾಡುತ್ತಾ ನಾಮಚಿಂತನದಲ್ಲಿ ದಂಗ ಆಗಿ ಇರುತ್ತಿದ್ದಳು. ಜನಾಬಾಯಿ ಬೀಸುಕಲ್ಲಾಗ ಬೀಸಾನ್ನ ಬೀಸುವಾಗ ಮುಂದ ಜನಾಬಾಯಿ ಅಭಂಗ ಅಂತಿದ್ದಳು, ಹಿಂದ ಪರಮಾತ್ಮ ಅಂತಿದ್ದ. ಜನಾಬಾಯಿ ಭಕ್ತಿಗೆ ಹುಚ್ಚ ಆಗಿ ಜನಾಬಾಯಿ ಸಂಗಾಟ ಬೀಸಾನ ಬೀಸುತ್ತಿದ್ದ ಪರಮಾತ್ಮ. ಇಂತಹ ಮಹಾನ ಭಕ್ತಿ ಜನಾಬಾಯಿಂದು. ಒಂದು ದಿವಸ ಜನಾಬಾಯಿ ಮನೆಯಾಗ ಪೀತಾಂಬರ ಮತ್ತು ನವರತ್ನದ ಹಾರ ಬಿಟ್ಟ ಹೋಗಿದ್ದ ಆ ಪರಮಾತ್ಮ. ಪೂಜಾರಿಗಳ ಹುಡುಕುದರಾಗ ಜನಾಬಾಯಿ ಮನೆಯಾಗ ಸಿಕ್ಕಿತು. ಜನಾಬಾಯಿ ತುಡುಗದಾಳು. ಭಕ್ತಿ ಮಾಡುವ ಸೋಂಗ ಮಾಡಿ, ಭಜನಾ ಮಾಡುವ ನೆಪ ಮಾಡಿ ದೇವರ ಕೊಳ್ಳಾಂದ ನವರತ್ನದ ಹಾರ ಮತ್ತು ಶಾಲ ತುಡುಗ ಮಾಡ್ಯಾಳು. ಜನಾಬಾಯಿ ತುಡುಗದಾಳು, ಈಕಿಗೆ ಶಿಕ್ಷಾ ಕೊಡ್ರಿ ಅಂತ ಪೂಜಾರಿ ಪಂಡಿತರು ನಿರ್ಣಯ ತೊಂಡ್ರು. ಆವಾಗ ಜನಾಬಾಯಿಗೆ ಸಿಟ್ಟ ಬಂತು. ಆ ಪಾಂಡುರಂಗಗ ಕೇಳ್ತಾಳು, ನಾನು ನಿನ್ನ ಕರೆದಿಲ್ಲ, ನಿನಗ ಭಾನು ಅಂದಿಲ್ಲ, ನೀನಾಗೆ ಬಂದು ನನ್ನ ಜೊತೆ ಬೀಸಾನ್ನ ಬೀಸಿದಿ, ಅಭಂಗ ಹಾಡಿದಿ, ಹೋಗುವಾಗ ಶಾಲ ಮತ್ತು ನವರತ್ನದ ಹಾರ ಬಿಟ್ಟ ಹಾದಿ. ಈಗ ನನಗ ತುಡುಗ ಅಂತ ಹೇಳಿ ಶಿಕ್ಷಾ ಕೊಡವರದಾರು. ನಾನು ಸಾವಿಗೆ ಅಂಜುವುದಿಲ್ಲ, ಆದರ ತುಡುಗ ಅಂತ ಹೇಳಿ ಸಾಯುವುದಕ್ಕ ತಯಾರ ಇಲ್ಲ. ನಾ ತುಡುಗ ಮಾಡಿನೇನು, ನೀನೇ ಹೇಳು ಪರಮಾತ್ಮ. ಜನಾಬಾಯಿಗೆ ಶಿಕ್ಷಾ ಕೊಡುವುದು ನೋಡಲಾಕ ಸಾವಿರ ಸಾವಿರ ಜನರು ಬಂದಿದ್ದರು. ಜನಾಬಾಯಿ ಭಜನೆ ಕೇಳಲಾಕ ಯಾರೂ ಬರುತ್ತಿದ್ದಿದ್ದಿಲ್ಲ, ಆದರ ಶಿಕ್ಷಾ ಕೊಡುವುದು ನೋಡಲಾಕ ಎಲ್ಲರೂ ಬಂದಿದ್ದರು. ನಾಮದೇವ ಮಹಾರಾಜರು ಇದ್ದರು. ಎಲ್ಲರ ಮುಂದ ಆ ಪಾಂಡುರಂಗ ಪರಮಾತ್ಮ ಪ್ರಸನ್ನವಾಗಿ ಹೇಳ್ತಾನು, ಜನಾಬಾಯಿ ತುಡುಗ ಅಲ್ಲ, ಜನಾಬಾಯಿ ಭಕ್ತಿ ಮತ್ತು ಭಾವ ನೋಡಿ ಆಕೆಯ ಕೈಯಾಗ ಕೆಲಸ ಮಾಡಿದೆನು. ಜನಾಬಾಯಿ ಮಹಾನ ಭಕ್ತ ಅದಾಳು, ಮಹಾನ ಸಂತ ಅದಾಳು. ಜನಾಬಾಯಿಯ ಭಕ್ತಿಗಾಗಿ ಎಲ್ಲ ಜನರಿಗೆ ಆ ಪರಮಾತ್ಮ ದರ್ಶನ ಕೊಟ್ಟ.
ಇಂತಹ ಸಂತರ ಶರಣರ ಅಭಂಗ ಮತ್ತು ವಚನ ಜೀವನ ಪ್ರಸಂಗ ಕೇಳುವುದಕ್ಕಾಗಿ ನಮ್ಮ Jivanad patha YouTube channel subscriber ಮಾಡ್ರಿ. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ಅನಂತ ಅನಂತ ವಂದನೆಗಳು. ಜಯ ಜಯ ರಾಮಕೃಷ್ಣ ಹರಿ.